ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ನೂತನ ಚೇಳೂರು ತಾಲೂಕು ಕಚೇರಿಯಲ್ಲಿ ಇದೇ ತಿಂಗಳು ನಡೆಯುವ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಚೇಳೂರು ತಾಲೂಕಿನ ತಹಸೀಲ್ದಾರ್ ರವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು, ಇನ್ನು ಸಮಸ್ತ ಚೇಳೂರು ತಾಲೂಕಿನ ಮುಖಂಡರುಗಳು ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ಒಲಿದು ಪಾಪ ತಮ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇರ.
ಹಾಗೆ ಈ ಸಭೆಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿ ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಮಂಜುಳಾ ಮೇಡಮ್ ಅವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಅದೇ ರೀತಿ ಮ್ಯಾನೇಜರ್ ಆದಂತಹ ನಾಗರಾಜ್ ಸರ್ ಅವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವರು ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿ ಈ ಭಾಗದ ತಾಲೂಕು ಗ್ರಾಮ ಪಂಚಾಯಿತಿ ಪಿಡಿಒರಾದಂತಹ ಗೋಸ್ಪೀರ್ ಸರ್ ಅವರು ಆಗಮಿಸಿದರೆ ಅವರಿಗೆ ಸ್ವಾಗತ. ಹಾಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೆ ತಾಲೂಕು ವಾಲ್ಮೀಕಿ ಸಂಘದ ಅಧ್ಯಕ್ಷರಾದಂತಹ ಎನ್ ಪ್ರಸಾದ್ ಅವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವರು ಸ್ವಾಗತವನ್ನು ಕೋರುತ್ತಿದ್ದೇವೆ. ಉಪಾಧ್ಯಕ್ಷರಾದಂತಹ ಸೀತಾರಾಮ್ ಅವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವರು ಸ್ವಾಗತವನ್ನು ಕೋರುತ್ತಿದ್ದೇವೆ. ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾದಂತಹ ಟೈಲರ್ ಸೀನಪ್ಪನವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವರ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಜಿಲ್ಲಾ ಸಂಚಾಲಕರಾದಂತಹ ಕಟೀಲು ವೆಂಕಟರಮಣ ಅವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವರಿಗೆ ನಾವು ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೆಯೇ ಉಪಾಧ್ಯಕ್ಷರಾದಂತಹ ಬಿ.ಎಸ್. ಸತ್ಯನಾರಾಯಣ ಸರ್ ಅವರು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೆಯೇ ಕೆಲವು
ಮೇಡಮ್ ಅವರು ನಿಜವಾಗ್ಲೂ ನಾವು ನೋಡ್ತಾ ಇದ್ವಿ, ಬಂದಾಗಲಿಂದ ಆನೆಸ್ಟ್ ಆಗಿ ಯಾವ ಕೆಲಸ ಹೆಂಗ್ ಮಾಡ್ಬೇಕು ಪದ್ಧತಿಯೇ ಕರೆಕ್ಟ್ ಆಗಿ ಮಾಡಿ ನಡೀತಾ ಇದೆ. ನಮಗಂತೂ ಬಹಳ ಖುಷಿ ತಂದಿರ್ತಕ್ಕಂಥ ವಿಚಾರ. ನಮಗೆ ನಮ್ಮ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಧನ್ಯವಾದ ತಿಳಿಸಿದ್ರು. ಅದೇ ರೀತಿ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಮಂಜುಳಾ ಮೇಡಮ್ ಅವರು ಇನ್ನ ನಮಗೆ ಇದುವರೆಗೂ ತಾವು ಪರಿಚಯ ಇಲ್ಲ. ನಮಗೂ ಈ ಒಂದು ಕಾರ್ಯಕ್ರಮ ಸ್ವಾಗತ ಮತ್ತು ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಲೀಡರ್ ನಾಗರಾಜ್ ಅವರಿಗೆ ಈ ಒಂದು ಕಾರ್ಯಕ್ರಮ ಮತ್ತೆ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ, ಹಾಗೆ ಇಲ್ಲಿ ಬಂದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರುಗಳಿಗೆ, ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮಗೆ ತಿಳಿದಿರ್ತಕ್ಕಂಥ, ಎಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ನಮಗೆ ಬಹಳಷ್ಟು ಕುಂದುಕೊರತೆಗಳಿದೆ ನಮ್ಮಲ್ಲಿ. ನಮ್ಮ ಸಾರ್ ಅವರು ಎರಡು ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಸ್ ಅನ್ನು ತಿಳಿಸ್ಕೊಟ್ಟಿದ್ದಾರೆ. ಒಂದನೇದು ನಮ್ಗೆ ಭವನ ಬೇಕು ಅಂತಕ್ಕಂಥದ್ದು ಮೇಡಮ್. ಎರಡನೇದು ಏನಪ್ಪ ಆಗ್ತಾ ಇದೆ ಅಂದ್ರೆ, ನಕಲಿ ಜನರು ಬಂದ್ಬಿಟ್ಟು ನಮ್ಮ ಜಾತಿ ಪ್ರಮಾಣ ಪತ್ರ ಪಡ್ಕೊಳ್ತಕ್ಕಂಥದ್ದು ಎರಡನೇ ಪಾಯಿಂಟ್. ಇದೇನಪ್ಪ ಆಗಿದೆ ಅಂದ್ರೆ, ತಾವು ದಯವಿಟ್ಟು ಈ ಒಂದು ನಮ್ಮ ST ವರ್ಗಕ್ಕೆ ಎಷ್ಟು ಕ್ಯಾಸ್ಟಿಗೆ ಬರ್ತದೆ, ಎಷ್ಟು ಜಾತಿಗೆ ಬರ್ತದೆ ಅಂತಕ್ಕಂಥ ಒಂದು ಪ್ರಮಾಣ ಪತ್ರವನ್ನ ಎಲ್ಲ ಶಾಲೆಗಳಿಗೂ ತಾವು ಕಲ್ಸ್ಕೊಟ್ಟಿದ್ದೀರಿ ಅಂದ್ರೆ ತಮ್ಮ ಒಂದು ವರ್ಗದಲ್ಲಿ ತಮ್ಮ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ನೀಡ್ತಕ್ಕಂಥವ್ರು, ಫಾರ್ ಎಕ್ಸಾಂಪಲ್ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಮತ್ತೆ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಮತ್ತೆ ತಮ್ಮ ಇದ್ರಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ತಾವು ಒಂದು ಲಿಸ್ಟ್ ಕೊಟ್ಬಿಟ್ಟು ಇದರ ಪ್ರಕಾರ ಲೀಸ್ಟ್ ಅಲ್ಲಿ ಇದ್ರೆ ಮಾತ್ರ ನಾವು ST ವರ್ಗ ಸರ್ಟಿಫಿಕೇಟ್ ಕೊಡಿ, ಇಲ್ಲಾಂದ್ರೆ ತಾವು ದಯವಿಟ್ಟು ಕೊಡಬೇಡಿ ಅಂತ ಹೇಳ್ಬಿಟ್ಟು ಒಂದು ಆಜ್ಞೆ ಮಾಡ್ತಾ ದಯವಿಟ್ಟು.
ಈಗ ಖಂಡಿತ. ಈಗ ನೀವು ಹೇಳಿದ್ದು ಈಗ ನಾಯಕ ಕಾಸ್ಟ್ ಅಂತ ಬರ್ತಿದೆ, ಸಬ್ ಕಾಸ್ಟ್ ಅಲ್ಲಿ ಕಿಚ್ಚುಕುಂಟ ಅಂತ ಸೇರಿಸಿದ್ದಾರೆ ಅಂತ ನೀವು ಹೇಳ್ತಿರೋದು.
ಹೌದು ಮೇಡಮ್, ಇನ್ನ ಇದೆ ಮೇಡಮ್ ಇದನ್ನು. ಬಟ್ ನಮ್ಮಿಂದ ನೀವು ತಿಳಿಸ್ಕೊಳ್ಳೋ ಚೆನ್ನಾಗಿರಲ್ಲ, ನಿಮ್ಮಿಂದ ನಾವು ತಿಳ್ಕೊಬೇಕು. ಯಾಕಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ಕೊಡ್ತಕ್ಕಂಥ ತಾವು ನಮ್ಗೆ ತಿಳಿಸ್ಕೊಡ್ಬೇಕು ಅಂತ.
ನೀವು ಇಶ್ಯೂ ಹೇಳ್ತಿದೆ ಅಲ್ವಾ, ಎಕ್ಸಾಕ್ಟ್ಲಿ ಅದ್ರ ಇಶ್ಯೂ ಎಲ್ಲಿದೆ ಅಂದ್ರೆ ನೀವು ಯಾವ ಬಾರ್ಡರ್
ಮೇಡಮ್ ಇಲ್ಲೇ ಬೇಕಾದ್ರೆ ಒಂದು ಬಸವಪಳ್ಳಿ ಅಂತಿದೆ, ಅಲ್ಲೇ ಬೇಕಾದ್ರೆ ನಾವು ಎಕ್ಸಾಂಪಲ್ ಬೇಕಾದ್ರೆ ಕೊಡ್ತೀವಿ.
ಅಂದ್ರೆ ಲೈಕ್
ಅಲ್ಲಿ ನಡೀತಾ ಇದೆ, ಪಟ್ರ ಎಲ್ಲ ಬಂದ್ಬಿಟ್ಟು ನಮ್ಮ ST ಸೇರಿಸ್ತಾ ಇದೆ. ಅದನ್ನ ತಾವು ಅವಾಯ್ಡ್ ಮಾಡ್ಬೇಕು ಮೇಡಮ್, ದಯವಿಟ್ಟು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಪ ಹಳ್ಳಿಗಳಿಂದ ಬರ್ತಾರೆ. ಈ ಬಸ್ಸುಗಳಲ್ಲಿ ನಮ್ಮಂತವ್ರು ಅಂದ್ರೆ ಬಸ್ ಚಾರ್ಜ್ಗಳು ಅದಕ್ಕೆ ಅದಕ್ಕೆ ತುಂಬಾ ತೊಂದರೆ ಪಡ್ತಕ್ಕಂಥ ವಿದ್ಯಾರ್ಥಿಗಳು ಬರ್ತಕ್ಕಂಥದ್ದು. ಎಲ್ಲ ಕೂಲಿ ಮಾಡಿ ಅವ್ರಿಗೇನು ಏನಪ್ಪ ಆಗಿದೆ ಅಂದ್ರೆ ಇವಾಗ ಕೂಲಿಗೆ ಹೋದ್ರೆ ಒಂದು 200 ರೂಪಾಯಿ ಕೊಡ್ತಾರೆ, ಇನ್ನೊಂದು 150 ರೂಪಾಯಿ ಕೊಡ್ತಾರೆ. ಒಂದು ಮಗು ಬಂದ್ಬಿಟ್ಟು 25 ರೂಪಾಯಿ ಚಾರ್ಜ್ ತಗೊಂತಾರೆ ಬರಕ್ಕೆ ಹೋಗೋದಕ್ಕೆ. ಇದೊಂದು ಸ್ವಲ್ಪ ದಯವಿಟ್ಟು ಏನಪ್ಪ ಮಾಡ್ಬೇಕು, ನಮ್ಮ ಒಂದು ವರ್ಗಕ್ಕೆ ಸಪರೇಟ್ ಆಗಿ ST hostel ಅನ್ನ ಹುಡುಗರಿಗಾಗಿರ್ಬೋದು ಹುಡುಗಿಯರಿಗೂ ಸಪರೇಟ್ ಮಾಡಿಕೊಟ್ರೆ ನಮ್ಗೆಲ್ಲ ಅನುಕೂಲಕರವಾಗಿರ್ತದೆ. ಅದು ವೆಲ್ಫೇರ್ ಆಫೀಸ್ ಮೇಡಮ್ ಅವ್ರು ಸ್ವಲ್ಪ ಗಮನಕ್ಕೆ ತಗೋಬೇಕು. ನಮ್ಗೆ ಈ ಹಾಸ್ಟೆಲ್ ವ್ಯವಸ್ಥೆ ತಾವು ಮಾಡ್ಕೊಳ್ಬೇಕು ಅಂತ ತಮಗೆ ಮನವಿ ಮಾಡ್ಕೊಳ್ತಾ ಇದೀವಿ. ಇದನ್ನ ತಾವು ದಯವಿಟ್ಟು ಮೇಲ್ವರ್ಗಕ್ಕೆ ಏನಾದ್ರು ತಿಳಿಸ್ಕೊಡಕ್ಕಿದ್ರೆ ತಿಳಿಸ್ಕೊಟ್ಬಿಟ್ಟು ನಮ್ಗೆ ಆ ಒಂದು ಅನುಕೂಲವನ್ನ ಮಾಡ್ಕೊಳ್ಬೇಕು. ಮತ್ತೆ ಈ ಒಂದು ಪೊಲೀಸ್ ಇವ್ರನ್ನ ಇಲ್ಲಿ ಬಂದೇ ಇಲ್ಲ ಸರ್ ಮೇಡಮ್ ಅವ್ರೆ, ತಾವು ದಯವಿಟ್ಟು ನೋಡಿ ಇಲ್ಲಿ ಕರ್ಸ್ಬೇಕಾಗಿತ್ತು.
ಪೊಲೀಸ್ ಇಲಾಖೆಯವರೇ
ಯಾಕಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಏನಾದ್ರು ಅಟ್ರಾಸಿಟಿ ಕೇಸ್ ಆಗ್ಬೇಕು ಅಂತ ಬೇರೆ ವ್ಯವಹಾರ ಮಾಡ್ಬೇಕಂದ್ರೆ ನಮ್ಮ ಸಮುದಾಯದಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ ನಿಮ್ ಮೀಟಿಂಗ್ಗೆ?
ನಮ್ಮಲ್ಲಿ ಕೆಲವೇ ಇಲ್ಲ.
ನಿಮ್ಮನ್ನ ತಿಳ್ಕೋಬೇಕಾಗಿದೆ. ಮತ್ತೆ ಇಲ್ಲಿ ನಮ್ಮ ST ವರ್ಗಕ್ಕೆ ಸೇರಿರ್ತಕ್ಕಂಥ ಒಂದು ಕಾಲೋನಿಗಳಿವೆ ಮೇಡಮ್. ಆ ಒಂದು ಕಾಲೋನಿಗಳಿಗೆ ವಾಲ್ಮೀಕಿ ನಗರ ಅಂತ ಹೇಳ್ಬಿಟ್ಟು ಹೆಸರು ಇಡ್ಬೋದು ಮೇಡಮ್?
ಅಂದ್ರೆ ಅದು ನಮ್ಮ ಹಂತದಲ್ಲಿ ಆಗುವಂತ ಕೆಲಸ ಅಲ್ಲ, ಬಟ್ ನೀವು
ಫಾರ್ವರ್ಡ್ ಮಾಡ್ಬೋದಲ್ಲ ಮೇಡಮ್, ಪ್ರಪೋಸ್ ಮಾಡ್ಬೋದಲ್ಲ, ಹೌದಲ್ವಾ?
ಪ್ರತಿ ಅಂದ್ರೆ ಬೇಡ ರೈಟ್ಸ್.
ಎಲ್ಲರೂ ನೀವು ಒಪ್ಕೊಂತೀರಿ ಇದನ್ನ? ನಮ್ಮ ಸಮುದಾಯದ ಫಾರ್ ಎಕ್ಸಾಂಪಲ್ ಇವಾಗ ಅದು ಕುಲ್ವಾಲಪಲ್ಲಿ ಯಾವುದು ಅದು ಹೆಸರೇ ತಿರುಗೋದಿಲ್ಲ ಅಂತ ಒಂದು ಇದ್ರಲ್ಲಿ ವಾಲ್ಮೀಕಿ ನಗರ ಅಂತ ಇಟ್ಕೋಬೋದಲ್ಲ, ಹೌದಲ್ವಾ? ಅಂತ ಒಂದು ಹೆಸರನ್ನ ತಾವು ಏನಾದ್ರು ಪ್ರಪೋಸ್.
ಇರ್ತಕ್ಕಂತಹ ನನ್ನ ಕುಲಬಾಂಧವರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಎಷ್ಟು ಇಲಾಖೆ ಇದೆ, ಎಷ್ಟು ಇಲಾಖೆಯಿಂದ ಒಂದು ಇಲಾಖೆಯಿಂದ ಒಬ್ಬ ಮನುಷ್ಯ ಬಂದರು, ಇಲ್ಲಿ ಮೂರು ಜನ ನಾಲ್ಕು ಇಲಾಖೆಗಳು ಸೇರಿರ್ತಕ್ಕಂತಹದ್ದು ಕಾಣ್ಬೋದು. ಎಲ್ಲ ಇಲಾಖೆಗಳಿಗೂ ಅವರಿಗೆ ಸರ್ಕಾರದಲ್ಲಿ ಸುತ್ತಲೇ ಹೋಗಿಲ್ಲ ಅಂತ ಹೇಳ್ಬಿಟ್ಟು ನಾವು ತಿಳ್ಕೋಬೇಕಾಗುತ್ತೆ. ಅವ್ರು ಯಾವಾಗ ಸೇರ್ತಾರೆ, ಯಾವಾಗ ಬರ್ತಾರೆ ಗೊತ್ತಿಲ್ಲ. ಇದು ಕಾನೂನುಬದ್ಧವಾಗಿ ಇದ್ರೂ ಕೂಡ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಆಚರಣೆ ಮಾಡಬೇಕು, ಪೂರ್ವ ಸಭೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಇಲಾಖೆಗಳಿಗೂ ವರದಿ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ.
ಇರ್ಲಿ, ಮೇಡಮ್ ಗಮನಕ್ಕೆ ತರು. ಏನು ಇಲಾಖೆಯಿಂದ ಬರ್ತಕ್ಕಂತಹ ಸವಲತ್ತುಗಳು ವಿವಿಧ ವಿವಿಧ ರೀತಿಯಲ್ಲಿ ನಮಗೆ ಪ್ರೋತ್ಸಾಹಧನ ಇರ್ಬೋದು, ಸ್ವಸಹಾಯ ಸಂಘ ಇರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, ಭೂ ಒಡೆತನ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗ ಆಗ್ಬೋದು, ಸಾರಥಿ ಯೋಜನೆ ಆಗ್ಬೋದು, ಈ ತರ ನಾನಾ ಬರ್ತಾ ಇದೆ. ಬಡ್ಜೆಟ್ ಅಲ್ಲೂ ತೆಗಿತಾ ಇದ್ದಾರೆ.
ಕಾರ್ಯಕರ್ತರು ಮತ್ತು ಮುಖಂಡರುಗಳು ಸೇರ್ಕೊಂಡು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಫಸ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಒಂದು, ನಾವು ಕೆಲಸ ಮಾಡ್ಬೇಕಾದಾಗ ಮೊದಲಿಗೆ ನಮ್ಗೆ ನಿಷ್ಠೆ ಒಂದು ಮುಖ್ಯವಾಗಿರ್ತಕ್ಕಂಥದ್ದು. ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ಬೇಕು. ಅದು ನಮ್ಗೆ ಒಂದು, ನಮ್ಮ ಜನಾಂಗಕ್ಕೆ ಅದೊಂದು ಒಳ್ಳೇದಂತ ನಾನು ಭಾವಿಸ್ತಾ ಇದ್ದೀನಿ.
ಅದೊಂದೇ ಒಂದು ಸಮುದಾಯಕ್ಕೆ ಯಾರು ದುಡ್ದಿರೋರಲ್ಲ, ಅವರು ತುಂಬಾ ಮಹನೀಯರು. ಎಲ್ಲರೂ ಒಂದು ಮೀನಿಂಗ್ಫುಲ್ ಆಗಿ ನಾವು ಸೆಲೆಬ್ರೇಟ್ ಮಾಡೋಣ. ಆಸ್ ನೀವೆಲ್ಲ ಕೆಲವೊಂದು ವೆರಿ ಪರ್ಟಿಕ್ಯುಲರ್ ಪ್ರೈಮ್ ರಿಕ್ವೆಸ್ಟ್ ನಿಮ್ದು ವಾಲ್ಮೀಕಿ ಭವನಕ್ಕೆ ಜಾಗ ಗುರುತಿಸ್ಬೇಕು ಅಂತ. ಅದು ನನ್ನ ಪ್ರಿಯಾರಿಟಿ ವರ್ಕ್ ಆಗಿನೇ ನೋಡ್ತೇನೆ ನಾನು. ಆಲ್ರೆಡಿ ನಿನ್ನೆ ನಿನ್ನೆ ಅಲ್ವಾ ತಾವೆಲ್ಲ ಮೀಟ್ ಆಗಿದ್ದೀರಾ.
ನಿನ್ನೆ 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 ಮೇಡಮ್.
ಅಂಡ್ ಇನ್ನೊಂದು ರಿಕ್ವೆಸ್ಟ್ ಮಾಡಿದೀರಾ, ಲೈಕ್ ಒಂದು ಪರ್ಟಿಕ್ಯುಲರ್ಲಿ ಗವರ್ಮೆಂಟ್ ಕಳ್ಸ್ಕೊಡ್ಬೇಕಾದ್ರೆ ಒಂದು ಫೈಲು ಇದೆ. ಅದನ್ನು ನಾನು ನೀವೇನ್ ಕೇಳಿದ್ರು ಅದೇ ರೀತಿ ನೀವ್ ಹೇಳಿರೋ ವರ್ಡ್ಸ್ ಅದೇ ತರ ಹಾಕಿನೇ ಕಳಿಸ್ತೇನೆ. ನೀವ್ ಹೇಳಿ ಮಾಡಿ ಕಳಿಸೋದಿಲ್ಲ. ಯಾವ ತರ ರಿಕ್ವೆಸ್ಟ್ ಮಾಡಿದ್ರು ಅದೇ ತರನೇ ನಾವು ಗವರ್ಮೆಂಟ್ ಕಳಿಸ್ಕೊಡ್ತೇವೆ. ಅಂಡ್ ವಾಲ್ಮೀಕಿ ಜಯಂತಿ ಸಂಬಂಧಪಟ್ಟಾಗ ಹೇಳೋದಾದ್ರೆ, ಸೊ ನನಗೆ ಅನಿಸ್ತಿರೋದು ಅವರ ತತ್ವಗಳನ್ನ ನಾವು ಅಳವಡಿಸ್ಕೊಳ್ಳೋದ್ರಲ್ಲಿ is the most meaningful ಅಂತ. ತಮ್ಮಿಂದ ಅಂದ್ರೆ ಈಗ ಸ್ಕೂಲ್ ಮಕ್ಕಳಾಗಿರ್ಬೋದು, ತಮ್ಮ ಸಮುದಾಯದಿಂದ ಆಗಿರ್ಬೋದು, ಯಾರಾದ್ರೂ ಒಂದು ಒಳ್ಳೆ ಅವ್ರ ಭಾಷಣಕಾರರು ಬಂದ್ರೆ ತುಂಬಾ ಸಂತೋಷ. ಅದು ನಾವು ವಿಜೃಂಭಣೆಯಿಂದ ಕಲ್ಚರಲ್ ಇವೆಂಟ್ಸ್ ಗಿಂತನೂ ಅವ್ರ ಬಗ್ಗೆ ಒಂದು ಈಗ ಅವ್ರು ಒಂದು ಜಸ್ಟ್ ಅದ್ರ ಮಾಹಿತಿ ಬೇಕು ಅನ್ನೋದು, ಅಟ್ಲೀಸ್ಟ್ ಅದ್ರ ಬಗ್ಗೆ ನಾವು ಅಟ್ಲೀಸ್ಟ್ ಒಂದು ಮಾಹಿತಿ ಕೊಡೋ ತರ, ಎಲ್ಲ ಇಲಾಖೆವಾರು ಅವ್ರು ಮಾಹಿತಿ ಕೊಡೋ ತರ ಆದ್ರೆ ಚೆನ್ನಾಗಿರುತ್ತೆ. ಸೊ ಅದು ನೂತನವಾಗಿಯೂ ಇರುತ್ತೆ, ಇನೋವೇಟಿವ್ ಆಗಿರುತ್ತೆ, ಅಂಡ್ ಸೇಮ್ ಟೈಮ್ ಯೂಸ್ಫುಲ್ ಅನ್ಸುತ್ತೆ. ನಾವು ಒಂದು ಗ್ರ್ಯಾಂಡ್ ಇವೆಂಟ್ ಗಿಂತ ಒಂದು ಎಲ್ಲಾ ಇಲಾಖೆವಾರವರು ಅವ್ರಿಗೆ ಪರ್ಟಿಕ್ಯುಲರ್ಲಿ ಸಮುದಾಯಕ್ಕೆ ಇರುವಂತ ಬೆನಿಫಿಟ್ಸ್ ನ ನಿಮ್ಮ ಸಮುದಾಯಕ್ಕೆ ತಿಳಿಸ್ಕೊಡೋದ್ರಲ್ಲಿನೇ is a great thing ಅನ್ಸುತ್ತೆ ಅದು ಬೇರೆ ಎಲ್ಲದಕ್ಕಿಂತ. ಅದನ್ನು ಪ್ಲಾನ್ ಮಾಡ್ಕೊಳ್ಳೋಣ. ಅಂಡ್ ನೀವು ಅದೇ ಪಂಚಾಯತಿಯಿಂದ ಕರ್ಸೋರು ಕೇಳಿದೀರಾ, ನಾನು ಅಟ್ಲೀಸ್ಟ್ ಅದನ್ನ ಸ್ವಲ್ಪ ಡಿಸ್ಕಸ್ ಮಾಡಿ ನಾನು ಕನ್ಕ್ಲೂಡ್ ಹೇಳ್ಬಲ್ಲೆ, because ಈ ಸಭೆಯಲ್ಲಿ ಹೇಳಕ್ ಆಗಲ್ಲ ಅದನ್ನ. ಅಂಡ್ ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ ನೋಡ್ಕೋತಾರೆ, ನಮ್ಮ ಇಲಾಖೆಯಿಂದ ಸೋಷಿಯಲ್ ವೆಲ್ಫೇರ್ ಇಂದ ಊಟದ ವ್ಯವಸ್ಥೆ ನೋಡ್ಕೋತಾರೆ. ಅಂಡ್ ಇಲ್ಲಿ ಒಂದು ನಾವು ಅವ್ರಿಗೆ ಅಂದ್ರೆ ಪೂಜೆ ಪುನಸ್ಕಾರ ಏನಿದೆ ಅದು ಮುಗಿಸಿ ನಾವು ವಾಲ್ಮೀಕಿರವ್ರಿಗೆ ಇಲ್ಲೇ ಒಂದು ಭಾಷಣ ವ್ಯವಸ್ಥೆ. ಅಂಡ್ ನೀವು ಮಕ್ಕಳಿಗೆ ಕೆಲವ್ರಿಗೆ ಅಂದ್ರೆ ಲೈಕ್ ಸ್ಕೂಲಲ್ಲಿ ಒಳ್ಳೆ ರ್ಯಾಂಕ್ ಬಂದಿರೋರ್ಗೆ ಒಂದು ರೆಕಗ್ನೈಸ್ ಮಾಡೋದು ಅಂತ ಕೇಳಿದ್ರಿ. ಬಟ್ ನಂದು ನೀವು ಕೇಳಿದಿರಾ, ಬೇಕಾದ್ರೆ ನಾನು ಕನ್ಸಿಡರ್ ಮಾಡಬಲ್ಲೆ. ಬಟ್ ನನ್ನ ಪರ್ಸನಲ್ ಒಪಿನಿಯನ್ ಏನು ಅಂದ್ರೆ, ಮಕ್ಕಳಲ್ಲಿ ನಾವು ಇವಾಗಲೇ ಡಿವೈಡ್ ಮಾಡೋದು ಬೇಡ ಅನ್ನೋ ತರ. ಎವ್ರಿ ಒನ್ are same. ಅದು ಓದು ಅನ್ನೋ ತರ ನಾವು ರೆಕಗ್ನೈಸ್ ಮಾಡೋಣ ಬಿಟ್ರೆ ಸಮುದಾಯ ಅಂತ ರೆಕಗ್ನೈಸ್ ಮಾಡೋದು ಬೇಡ ಅನ್ನೋದು ನನ್ನ ಅನಿಸಿಕೆ. ಬಟ್ ಟಿಲ್ ನೀವು ಬೇಕು ಅಂದ್ರೆ ಬೇಕಾದ್ರೆ ಅಟ್ಲೀಸ್ಟ್ ಅದನ್ನ ಸ್ವಲ್ಪ ನೋಡ್ಬೋದು, ಬಟ್ ಕನ್ಸಿಡರ್ ಮಾಡಿ, ಆ ತರ ಬೇಡ ಅಂತ ನನಗನ್ಸುತ್ತೆ. ಎಲ್ಲ ಸೇಮ್ ಅಲ್ವಾ, ಎಲ್ಲರೂ ಸೇಮ್. ಅದ್ರಲ್ಲೂ ಮಕ್ಕಳಿಗಂತೂ ಆ ಒಪಿನಿಯನ್ ಬರ್ಲೇಬಾರ್ದು. ಅವ್ರಿಗೆ ಎಲ್ಲರೂ ಸಮಾನರನ್ನ ಫೀಲಲ್ಲೇ ಬರ್ಬೇಕು. ಎಲ್ಲರೂ ಸಮಾನರೇ, ಅವ್ರಿಗೆ ನಾವು ಅದನ್ನ ಡಿವೈಡ್ ಮಾಡಿ ಹೇಳ್ಕೊಡೋದು ಬೇಡ ಅಂತ ನನ್ಗನ್ಸುತ್ತೆ. ಬಟ್ ಟಾಪ್ ಬಂದಿರೋ ಮಕ್ಳು ಆತರ ರೆಕಗ್ನೈಸ್ ಮಾಡೋಣ, ಬಟ್ ಸಮುದಾಯದಿಂದ ಅಂತ ಬೇಡ.
ಬಟ್ ಮಕ್ಕಳನ್ನ ಕರ್ಸೋಣ, ಅವರಿಂದನೂ ಅವ್ರ ಭಾಷಣಕಾರರು ಬರ್ಲಿ, ಆ ತರ ಏನಾದ್ರು ಇವೆಂಟ್ಸ್ ಪ್ಲಾನ್ ಮಾಡಬೇಕಾದ್ರೆ. ಈ ತರ ನನ್ನ ಪ್ಲಾನ್. ನೀವೆಲ್ಲ ಅದಕ್ಕೆ ಸಪೋರ್ಟ್ ಕೊಟ್ರೆ ಹ್ಯಾಪಿಯಾಗಿ ಅಂಡ್ ಮೀನಿಂಗ್ಫುಲ್ ಆಗಿ will celebrate the ವಾಲ್ಮೀಕಿ ಜಯಂತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you all. Identify ಮಾಡಕ್ ಬಂದಾಗ ಈಗ ಮಕ್ಕಳಲ್ಲಿ ಒಂದು ಮಾರ್ಕ್ ಬೇಸ್ಡ್ ಒಂದು ಪ್ಯಾರಾಮೀಟರ್ ಇದೆ. ಈ ಮಾರ್ಕ್ ಬಂದಿರೋ ಟಾಪರ್, ಈ ಮಾರ್ಕ್ ಬಂದಿರೋ ಸೆಕೆಂಡ್ ಟಾಪರ್ ಅಂತ ಹೇಳ್ಬೋದು. ಬಟ್ ಅದೇ ಸಮಾಜ ಸೇವೆ ಗುರುತಿಸೋದು ತುಂಬಾ ಶಾರ್ಟ್ ಪೀರಿಯಡ್ ಆಯ್ತು. Because ನಾವು ಯಾರೋ ಒಬ್ಬರನ್ನ ಗುರುತಿಸಿ ಇನ್ನೊಬ್ರು ಬಂದು ಬೆರಳು ತೋರಿಸ್ಬಾರ್ದು. ಒಬ್ಬರನ್ನ ರೆಕಗ್ನೈಸ್ ಮಾಡಿದ್ಮೇಲೆ ಅವ್ರು ಅಲ್ಟಿಮೇಟ್ ಆಗಿರ್ಬೇಕು. ಅವ್ರು ಬಂದು ಇನ್ನೊಬ್ರು ಯಾರು ಬೆರಳು ತೋರ್ಸೋದು ತುಂಬಾ ತಪ್ಪಾಗುತ್ತೆ. ಅವ್ರಿಗೂ ಅದು ಕರೆಕ್ಟ್ ಅಲ್ಲ, ನಮಗೂ ಅದು ಕರೆಕ್ಟ್ ಅಲ್ಲ. ಒಂದ್ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಕಾಲಾವಕಾಶ ಇದ್ದಿದ್ರೆ ಅದು ಚೆನ್ನಾಗಿ ಮಾಡ್ಬೋದಿತ್ತು. ಯಾಕಂದ್ರೆ ಅದು ನಡೆಯಕ್ಕೆ ಯಾವುದೇ ಪ್ಯಾರಾಮೀಟರ್ ಇಲ್ಲ. ನಿಮ್ಮ ಮುಖಾಂತರನೇ ನಾವು ಗ್ರೌಂಡ್ ಅಲ್ಲಿ ತಗೋಬೇಕು ಅದ್ರ ಬಗ್ಗೆ ಮಾಹಿತಿ. ಅದಕ್ಕೆಲ್ಲ ಅಟ್ಲೀಸ್ಟ್ ಸ್ವಲ್ಪ ಕಾಲಾವಕಾಶ ಇದ್ರೆ ಚೆನ್ನಾಗಿರ್ತಿತ್ತು.
ಅದು ಏನಾಗ್ತಾ ಇದೆ ಅಂದ್ರೆ ಮೇಡಮ್, ಒಂದು ಸಣ್ಣ ರಿಕ್ವೆಸ್ಟ್ ಮೇಡಮ್ ತಮ್ಮಲ್ಲಿ.
ಡಿಫರೆನ್ಸ್ ಆಫ್ ಒಪಿನಿಯನ್ ಬರಬಾರ್ದು.
ಇವಾಗ ದುಡಿಯೋರು ಕಷ್ಟಪಟ್ಟು ಸಮಾಜಕ್ಕೆ ಏನ್ ಬೇಕು ಅವಶ್ಯಕತೆಗಳಿಗೆ ಹೋರಾಟ ಮಾಡೋರು ಫಾರ್ಮರ್ಸ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ವಿದ್ಯಾರ್ಥಿಗಳಲ್ಲಿ ಇದ್ದಾರೆ. ಅದು ಬೇರೆ ರೂಪದಲ್ಲಿ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.